ನಾನು ಕೂಡ ಅದನ್ನು ಮಾಡ್ತೇನೆ. ಹಾಗೆ ನನ್ನ ಮೇಲೆ ಆರೋಪ ಇದೆ, ಆರೋಪವಿದೆ, ನಿರೀಕ್ಷೆ ಇದೆ ಜನರದ್ದು. ಸರಪಾಡಿಯವರ ಪಾತ್ರ ಏನಾದರೂ ಇವತ್ತೊಂದು ರಾಜಕೀಯ ಮಾತಾಡದೆ ಬಿಡುವುದಿಲ್ಲ ಅವರು ಅಂತ ಹೇಳ್ತಾರೆ. ತುಳು ಯಕ್ಷಗಾನ ಇದಕ್ಕೆ ಮೂಲ ಅಂದರೆ ಭಾರಿ ಹಿಂದೆ ಹೋಗುವಾಗಿಲ್ಲ. ಪ್ರಸಂಗ ಬರೆದವರಿದ್ದಾರೆ, ತುಳು ದೇವಿ ಮಹಾತ್ಮೆ ಎಲ್ಲ ಹಿಂದೆ ಬರೆದವರಿದ್ದಾರೆ. ಆ ಪುಸ್ತಕ ಈಗಲೂ ಉಂಟು. ಪ್ರದರ್ಶನ ಎಷ್ಟು ಕಂಡಿದೆ ಅಂತ ಗೊತ್ತಿಲ್ಲ, ಯಾವಾಗ ಕಂಡಿದೆ ಅನ್ನೋದು ಗೊತ್ತಿಲ್ಲ. ಪುಸ್ತಕ ಇದೆ. ಈ ಡೇರ ಮೇಳ ಅಂತ ನಾನು ಹೇಳಿದೆಲ್ಲ, ವಾಣಿಜ್ಯೀಕರಣಗೊಂಡ ಮೇಲೆ ಡೇರ ಮೇಳ ಆಯಿತು. ಡೇರೆ ಮೇಳ ಆದ ಬಳಿಕ ಈ ತುಳು ಪ್ರಸಂಗಗಳು ಬಂತು. ಆರಂಭದಲ್ಲಿ ಕೋಟಿ ಚೆನ್ನಯ ಬಂತು ಅಂತ ಹೇಳಿದ್ದಾರೆ. ಹಾಗೆ ಒಂದೊಂದು ಐತಿಹಾಸಿಕ ವ್ಯಕ್ತಿಗಳು, ದೇವ ಪೂಜೆ ಇರ್ಬೋದು, ಕಾಂತಾಬಾರೆ ಬುಧವಾರ ಇರ್ಬೋದು, ಆಮೇಲೆ ತುಳುನಾಡ ಸಿರಿ, ಇಂಥದ್ದೆಲ್ಲ ಪ್ರಸಂಗಗಳು ಮತ್ತೆ ಬಂತು. ಕೋಟಿ ಚೆನ್ನಯ್ಯನವರ ಬಗ್ಗೆ ಅವರು ಎಲ್ಲಿ ಹುಟ್ಟಿದ್ರು, ಹೇಗೆ ಬೆಳೆದರು, ಏನಾದರೂ ಏನು ಮಾಡಿದರು ಎನ್ನುವುದನ್ನು ಸಂಧಿ ಪಾಠದಲ್ಲಿ ಮಾತ್ರ ಕೇಳೋದಕ್ಕೆ ಅವಕಾಶ ಇತ್ತು. ಅದು ಯಕ್ಷಗಾನ ರೂಪಕ್ಕೆ ಬಂದದ್ದು ಆ ಬಳಿಕ ಕರ್ನಾಟಕ ಮೇಳದಲ್ಲಿ. ಈಗ ಜನಜನಿತವಾಗಿದೆ, ಎಲ್ರಿಗೂ ಗೊತ್ತಿದೆ ಕೋಟಿ ಚೆನ್ನಯ್ಯರು ಅಂದರೆ ಯಾರು, ಅವ್ರು ಏನು ಮಾಡಿದ್ರು ಅನ್ನೋದು. ಯಕ್ಷಗಾನ ದೃಶ್ಯ ರೂಪಕ, ಇದನ್ನು ನೋಡಿದಾಗ ಅದು ಮನಸ್ಸಿಗೆ ತುಂಬ ಪರಿಣಾಮ ಬೀರ್ತದೆ. ನಾವು ಓದಿಕೊಂಡು ಹೋಗೋದಕ್ಕೂ ಕಣ್ಣಲ್ಲಿ ನೋಡೋದಕ್ಕೂ ವ್ಯತ್ಯಾಸ ಇದೆ. ಇದರಲ್ಲಿ ಯಕ್ಷಗಾನದಲ್ಲಿ ನೋಡಿದಾಗ ಉದಾಹರಣೆಗೆ ಸತ್ಯ ಹರಿಶ್ಚಂದ್ರ, ನಳ ಚಕ್ರವರ್ತಿ, ಇವರೆಲ್ಲ ಚಕ್ರವರ್ತಿಗಳಾಗಿದ್ದವರು, ಸ್ಮಶಾನ ಕಾಯುವಂಥ ಪರಿಸ್ಥಿತಿ ಬಂತು. ಆವಾಗ ಜನಸಾಮಾನ್ಯರ ಯಕ್ಷಗಾನವನ್ನು ನೋಡಿ ಅವನ ಕಷ್ಟವನ್ನು ಇವರ ಕಷ್ಟವನ್ನು ತುಲನೆ ಮಾಡಿದಾಗ ಅಂಥ ಚಕ್ರವರ್ತಿಗೆ ಅಂಥ ಕಷ್ಟ ಬಂತು, ನಮ್ಮದು ಏನಲ್ಲ ಎನ್ನುವಂಥ ಒಂದು ಸಾಂತ್ವನ ಅವನ ಮನಸ್ಸಿನಲ್ಲಿ ಒಂದು ಹಗುರಾಗುವುದಕ್ಕೂ ಯಕ್ಷಗಾನ ಒಂದು ಮಾಧ್ಯಮ ಆಗಿ ಒಟ್ಟು ಜನರಿಗೆ ಪರಿಣಾಮ ಕೊಡ್ತಾ ಇದೆ. ಈಗ ಇವರು ತುಳುನಾಡ ಸಿರಿ, ಸಿರಿ ಅಂದರೆ ಸಾಮಾನ್ಯ ನಮ್ಮ ಹಳ್ಳಿ ಇದರಲ್ಲಿ ಭಾರಿ ಆರಾಧಕರಿದ್ದಾರೆ, ಸಿರಿ ಆರಾಧಕರು. ಅವರಿಗೆಲ್ಲ ಸಿರಿಯ ಚರಿತ್ರೆ, ಅವ್ರ ಕತೆ ಗೊತ್ತದ್ದು ಇದನ್ನು ನೋಡಿದ ಮೇಲೆ ನಮಗೆ ಯಕ್ಷಗಾನ ಪೌರಾಣಿಕವಾಗ್ತದೆ, ಸಾಮಾಜಿಕವಾಗ್ತದೆ, ಕಾಲ್ಪನಿಕವಾಗ್ತದೆ. ಆ ಮೇಳ ಯಾವುದನ್ನು ಆಯ್ದುಕೊಳ್ತದೋ ಅದಕ್ಕೆ ನಾವು ಒಗ್ಗಿಕೊಳ್ಬೇಕು. ನೋಡಿ, ಹಿಂದಿನ ಪೌರಾಣಿಕದಲ್ಲಿ ಸಂಸ್ಕೃತ ಮಿಶ್ರಿತವಾದ ಭಾಷೆಯೇ ಪ್ರಯೋಗ ಆಗ್ತಿತ್ತು ಹೆಚ್ಚಾಗಿ. ಅದಕ್ಕೆ ಉಪಮೆ ಕೊಡುವುದಕ್ಕೆ ಸಂಸ್ಕೃತ ಭಾಷೆಯನ್ನೇ ಆ ಶಬ್ದಗಳನ್ನೇ ಬಳಸ್ತಿದ್ದೆವು. ನಾನು ಸಹಿತ ಸಣ್ಣ ಸಣ್ಣ ತುಣುಕನ್ನು ಅದಕ್ಕೆ ಸೇರಿಸಿದಾಗ ಆ ಶಬ್ದಕ್ಕೆ, ಆ ವಾಕ್ಯಕ್ಕೆ ಒಂದು ಗೌರವ ಹೆಚ್ಚುತ್ತದೆ ಎನ್ನುವಂಥ ನಮ್ಮ ಭಾವನೆ.
ಈಗ ಬರಬರುತ್ತಾ ಕನ್ನಡ ಕನ್ನಡವೇ. ಯಕ್ಷಗಾನದಲ್ಲಿ ಕನ್ನಡ ಭಾಷೆ ಯಕ್ಷಗಾನ ಅಂದರೆ ಅದು ಶುದ್ಧ ಕನ್ನಡವಾಗಿ ಇದೆ. ಗ್ರಾಮ್ಯ ಸ್ವಲ್ಪ ಇರ್ಬೋದು, ಕನ್ನಡ ಕನ್ನಡವಾಗಿ ಇದೆ. ಪರಭಾಷೆ ಅದಕ್ಕೆ ಪ್ರವೇಶ ಆಗಲಿಲ್ಲ ಈ ತನಕ. ಮತ್ತು ತುಳು ಭಾಷೆ ಹಾಗೆ, ತುಳು ಭಾಷೆಯಲ್ಲಿ ಬೇಕಾದಷ್ಟು ಸಾಹಿತ್ಯ ಸಂಪತ್ತಿದೆ ಅದರಲ್ಲಿ ಕೂಡ. ಅದೆಲ್ಲ ನಾವು ಪರಿಪೂರ್ಣರಾಗಲಿಲ್ಲ. ನಾವೀಗ ಮಾತಾಡೋದು ತುಳು ಆದರೂ ತುಳುವಿನ ಭಾರೀ ಒಳ್ಳೊಳ್ಳೆ ಶಬ್ದಗಳಿದೆ. ಅದೀಗ ಹೇಳಿದರೆ ಕೆಲವ್ರಿಗೆ ಅರ್ಥ ಆಗಲಿಕ್ಕಿಲ್ಲ. ಇವರೆಲ್ಲ ಈ ದೈವನರ್ತಕರು ಅವರ ಪಾಡ್ದನಗಳಲ್ಲಿ ಅವರು ನುಡಿ ಕೊಡುವಾಗ ಶುದ್ಧ ತುಳು ಅವರ ಬಾಯಿಂದ ಬರ್ತದೆ. ಅಷ್ಟು ಶುದ್ಧ ತುಳುವನ್ನು ನಾವು ಮಾತಾಡಿದರೆ ಜನಸಾಮಾನ್ಯ ತಕ್ಷಣ ಅರ್ಥ ಆಗಲಿಕ್ಕಿಲ್ಲ. ಅದನ್ನು ಅಧ್ಯಯನ ಮಾಡಿದವರು ಗೊತ್ತಾದಿತ್ತು. ಭಾಷೆಯ ತಾರತಮ್ಯ ವ್ಯತ್ಯಾಸ ಇದೆ, ಪೌರಾಣಿಕದಲ್ಲೂ ಇದೆ, ತುಳುವಿನಲ್ಲಿದೆ. ತುಳು ಅಂತೇಳಿ ನಾವು ಲಘುವಾಗಿ ಭಾವಿಸೋದು ಹಾಗೆ ಇಲ್ಲದು. ಅದರಲ್ಲಿ ಕೂಡ ಶಬ್ದ ಭಂಡಾರ ಬೇಕಾದಷ್ಟು ಇದೆ. ನಾನು ತುಳು ಸಾಹಿತ್ಯ ಅಕಾಡೆಮಿಯಲ್ಲಿ ಕೂಡ ಒಂದು ಅವಧಿಯಲ್ಲಿ ಕೆಲಸ ಮಾಡಿ ನನಗೆ ಅದರ ಬಾಲಪಾಠದ ಪರಿಚಯ ಇದೆ ನನಗೆ. ತುಳು ಭಾಷೆ ಎಷ್ಟು ಶ್ರೀಮಂತವಾದದ್ದು, ಬೇಕಾದಷ್ಟಿದೆ ಅದರಲ್ಲೂ ಕೂಡ. ಆ ಭಾಷೆಯಲ್ಲಿ ಸೊಗಸಿದೆ. ಉಭಯ ಭಾಷೆಗಳಲ್ಲಿ ಪರಿಪೂರ್ಣತೆಯನ್ನು ಹೊಂದಿದ ಕಲಾವಿದರಲ್ಲಿ ನಾನು ಗಮನಿಸಿದ್ದು ಮಲ್ಪೆ ರಾಮದಾಸ್ ಸ್ವಾಮಿಗಳು. ಕನ್ನಡ ಎಷ್ಟು ನಿರರ್ಗಳವಾಗಿ ಮಾತಾಡ್ತಿದ್ರು, ತುಳು ಭಾಷೆಯಲ್ಲಿ ಕೂಡ ಅಷ್ಟೇ ನಿರರ್ಗಳವಾಗಿ ಮಾತಾಡ್ತಿದ್ರು. ಅವರ ಪಾಂಡಿತ್ಯದ ಎದುರು ನಾವು ಏನಲ್ಲ, ನಾವೀಗಲೂ ಶಿಶುಗಳೇ. ಅವರ ಪಾಂಡಿತ್ಯದ ಎದುರು ನಾವು ಶಿಶುಗಳೇ ಖಂಡಿತ. ನೋಡಿ, ರಾಮಾಯಣ ಮಹಾಭಾರತವನ್ನೇ ನಾವು ತೆಗೆದುಕೊಳ್ಳೋಣ. ಶ್ರೀರಾಮನ ಆದರ್ಶ ನಡೆ, ಅವ ರಾಮನಾಗಿ ಒಬ್ಬ ತಾಯಿಯ ಮಗನಾಗಿ, ತಮ್ಮಂದಿರಿಗೆ ಅಣ್ಣನಾಗಿ, ಹೆಂಡತಿಯ ಗಂಡನಾಗಿ, ಪ್ರಜೆಗಳಿಗೆ ಪ್ರಭುವಾಗಿ ಹೇಗಿದ್ದ ಎನ್ನುವುದಕ್ಕೆ ರಾಮಾಯಣ ನಮ್ಮ ಕಣ್ಮುಂದೆ ಇದೆ. ಆ ರಾಮಾಯಣದ ಕಥಾವಸ್ತುವನ್ನು ನಾವು ರಂಗವೇದಿಕೆಯಲ್ಲಿ ಕೊಟ್ಟಾಗ ಜನರು ಅದನ್ನು ಸ್ವೀಕಾರ ಮಾಡ್ತಾರೆ. ಅಪ್ಪ ಅಂದರೆ ಹೇಗಿರಬೇಕು, ಮಗ ಅಂದರೆ ಹೇಗಿರಬೇಕು. ರಾಮನ ನಡೆ ಅಷ್ಟು ಪರಿಪೂರ್ಣವಾದ ಒಬ್ಬ ಆದರ್ಶ ವ್ಯಕ್ತಿಯಲ್ಲಿ ಇರಬೇಕಾದಂತಹ ನಡೆ. ಅದು ಯಕ್ಷಗಾನ ಅನ್ನೋದು ಮಾಧ್ಯಮವೇ ಒಂದು, ಅದರ ಮೂಲಕ ಜನರಿಗೆ ತಲುಪುತ್ತದೆ ಅದು. ಆ ಮಾಧ್ಯಮದ ಮೂಲಕ ಜನರು ಅದನ್ನು ಅರ್ಥ ಮಾಡಿಕೊಳ್ತಾರೆ. ಅಣ್ಣ ತಮ್ಮಂದಿರು ಹೀಗಿರಬೇಕು, ಗಂಡ ಹೆಂಡತಿ ಹೀಗಿರಬೇಕು, ತಾಯಿ ತಂದೆ ಹೀಗೆ, ತಾಯಿ ತಂದೆಯ ಮುಂದೆ ಮಕ್ಕಳು ಹೀಗಿರಬೇಕು. ಆ ಒಂದು ರಾಮಾಯಣದಲ್ಲಿ ಸಿಗುವಂಥ ಸಣ್ಣ ಒಂದು ಆ ವಿಚಾರ ನೋಡಿ, ಒಬ್ಬ ಸಾಮಾನ್ಯ ಒಬ್ಬ ವ್ಯಕ್ತಿ ಸೀತಾಮಾತೆಯ ಮೇಲೆ ಆರೋಪ ಹೊರಿಸಿದ.
ಆರೋಪವನ್ನು ಲಘುವಾಗಿ ತಗೊಳ್ಳಿಲ್ಲ ಶ್ರೀರಾಮ. ಪ್ರಜೆಯ ಒಬ್ಬನ ಬಾಯಿಂದ ಬಂದಂಥ ಮಾತು ಅವನ ಬಾಯಿಯಲ್ಲಿ ಬರಬೇಕಿದ್ರೆ ಇದು ಇಡೀ ಎಲ್ಲ ಹಬ್ಬಿದೆ, ಎಲ್ರಿಗೂ ಸಿಕ್ಕಿದೆ ಈ ವಿಷಯ, ಯಾರು ಬಾಯಿ ಬಿಡುವುದಿಲ್ಲ. ಅವನಿಗೆ ಬಂದು ಹೋಯಿತು, ಅವನ ಬಾಯಲ್ಲಿ ಬಂದು ಹೋಯಿತು. ರಾಮನ ಹೆಂಡತಿಯಾಗಿ ಅಲ್ಲ, ನಾನು ರಾಮನಾಗಿ ನಿನ್ನನ್ನು ಬಿಡುವುದಿಲ್ಲ ಅಂತ ಹೇಳಿದಾಗ ಅದು ಆ ಮಾತನ್ನು ಕೇಳಿದ ರಾಮ ಸೀತೆ ತನ್ನ ಧರ್ಮಪತ್ನಿ ಅಂತ ತಿಳಿದೆ ಅವಳಿಗೂ ಕೂಡ ಏನು ಶಿಕ್ಷಾರೂಪದ ನೀತಿಯನ್ನು ಹೇಳಿದಂಥ ವಿಚಾರ ಅದರಲ್ಲಿದೆ. ಇದೆಲ್ಲ ಪಾಠ ಅಲ್ವಾ, ಸಮಾಜಕ್ಕೆ ಪಾಠ ಅಲ್ವಾ? ಹಾಗೆ ಇದು ಮಹಾಭಾರತದಲ್ಲಿ ಅಣ್ಣ ತಮ್ಮಂದಿರು ಹೇಗೆ ಇರಬಾರ್ದು ಎನ್ನುವುದಕ್ಕೆ ಅದು ಜ್ವಲಂತ ಉದಾಹರಣೆ. ಇಂಥದ್ದೆಲ್ಲ ಯಕ್ಷಗಾನದಲ್ಲಿ ದೃಶ್ಯರೂಪಕದಲ್ಲಿ ನೋಡಿದಾಗ ಪರಿಣಾಮ ಹೆಚ್ಚಾಗ್ತದೆ. ಹಾಗಾಗಿ ಇದನ್ನು ಯಾವ್ಯಾವ ಕಾಲಘಟ್ಟದಲ್ಲಿ ಯಾವುದು ಬೇಕು, ಯಾರು ಅದನ್ನು ಅಪೇಕ್ಷಿಸ್ತಾರೆ, ಆಸಕ್ತಿಯಿಂದ ಅದನ್ನು ನೋಡ್ತಾರೋ ಅವ್ರಿಗೆ ಅದರ ಪರಿಣಾಮ ಸಿಕ್ಕೇ ಸಿಗ್ತದೆ. ಬದಲಾವಣೆ ತುಂಬ ಆಗಿದೆ. ಒಂದು 10 ವರ್ಷಗಳ ಹಿಂದೆ ಹೋದರೆ ಹೀಗೆ ಇರಲಿಲ್ಲ, ವೇಷಭೂಷಣಗಳು ಕೂಡ ಹೀಗಿರಲಿಲ್ಲ. ಆವಾಗ ಕಷ್ಟದ ಕಾಲ ಇತ್ತು. ಮೇಳದ ಯಜಮಾನನಿಗೆ ಬೇಕಾದಂಥ ವೇಷಭೂಷಣಗಳನ್ನು ಒಟ್ಟು ಮಾಡಿ ಕೊಡೋದಕ್ಕೆ ಸಾಧ್ಯ ಇರಲಿಲ್ಲ. ಅವು ಏನೋ ಇದು ಎಂಥದ್ದು ಕಡಿಮೆ ಕ್ರಯದ ಬಟ್ಟೆ ತಗೊಂಡು ಅದನ್ನು ಹೊಲಿಸಿ, ಮರದ ಸಾಮಾನಿತ್ತು, ಕಿರೀಟ ಇತ್ಯಾದಿ, ಆಮೇಲೆ ಮಣಿ ಸಾಮಾನು ಬಂತು. ಕಾಲ ಬದಲಾದಾಗೆ ಎಲ್ಲ ಬದಲಾವಣೆ ಆಯಿತು. ಪರಂಪರೆ ಅಂತ ನಾವು 50 ವರ್ಷಗಳ ಹಿಂದೆ ನೋಡಿದ್ದು ಪರಂಪರೆ ಅಂತ ನಾವು ಹೇಳ್ಬೋದು. ಈಗ ನಡೆಯುವಂಥದ್ದು ಇನ್ನು ಮುಂದಿನವರಿಗೆ ಇದು ಪರಂಪರೆ ಆಗ್ತದೆ. ಅದು ಹಾಗೆ ಅಲ್ವಾ? ನೀರು ಹಿಂದಿನ ನೀರು ಹೇಗಿತ್ತು ಅದು ಹೋಗಿದೆ, ಕೊಚ್ಚಿಕೊಂಡು ಹೋಗಿದೆ. ಹೊಸ ನೀರು ಬರ್ತದೆ. ಹೊಸ ನೀರು ಬಂದಾಗಲೂ ಅದು ನೀರು ನೀರೇ, ಅದನ್ನು ಹೊಸ ನೀರು ಇದು ಹಳೆ ನೀರು ಅಂತ ಹೇಳಲಿಕ್ಕಿಲ್ಲ ಅಲ್ವಾ? ಕಾಲ ಬದಲಾದ ಹಾಗೆ ಎಲ್ಲವೂ ಬದಲಾವಣೆ ಅನಿವಾರ್ಯ. ನೋಡಿ, ಪುರಾಣದಲ್ಲಿ ಆದರೆ ಹೆಚ್ಚು ತಲೆ ಕೆಡಿಸಿಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಇದಕ್ಕೊಂದು ಚೌಕಟ್ಟಿದೆ. ಧರ್ಮರಾಯ, ಹಸ್ತಿನಾವತಿಯ ಒಡೆಯ ಧರ್ಮರಾಯ. ಧರ್ಮರಾಯನಿಗೆ 4 ಮಂದಿ ತಮ್ಮಂದಿರು, ಭೀಮ, ಅರ್ಜುನ, ನಕುಲ, ಸಹದೇವ, ಹೆಂಡತಿ ದ್ರೌಪದಿ. ಆ ಪಾತ್ರ ಚಿತ್ರಣ ಹೆಸರು ಹೇಳುವಾಗಲೇ ಬಂದು ಹೋಯಿತು. ಭೀಮ ಅಂದರೆ ದೀರ್ಘದೇಹಿ, ಗಟ್ಟಿಮುಟ್ಟಾದವ, ತಕ್ಷಣ ಶೀಘ್ರ ಕೋಪಿ ಇತ್ಯಾದಿ ಎಲ್ಲ ಚಿತ್ರಣ ಬಂದೇ ಬರ್ತದೆ ನಮಗೆ. ಈಗಿನ ಈ ತುಳು ಪ್ರಸಂಗದಲ್ಲಿ ಹಾಗಾಗುವುದಿಲ್ಲ. ಆ ಪಾತ್ರಕ್ಕೆ ನಾವೇ ಜೀವ ತುಂಬಬೇಕು. ಅವ ಯಾರು ಅಂತ, ಅವ ಯಾರು, ಅವನ ಹಿಂದೆ ಮುಂದೆ ಯಾರು, ಅವನ ಅಪ್ಪ ಯಾರು, ಇವ ಎಷ್ಟನೇ ಮಗ, ಇವ ಹೇಗೆ ಹುಟ್ಟಿದ, ಇವನ ಬಾಲ್ಯ ಹೇಗಿತ್ತು. ನಾವು ರಂಗಕ್ಕೆ ಬಂದು ಸ್ವಗತ ಮಾತಾಡುವಾಗ ಇಡೀ ನನ್ನ ಪಾತ್ರ ಚಿತ್ರಣ ಸಭೆ ಮುಂದಿಡಬೇಕು ನಾನು.
ಹೇಳೋದಕ್ಕೆ ಸುಲಭ, ತುಳು ಪ್ರಸಂಗ ದೊಡ್ಡ ಸಂಗತಿ, ದೊಡ್ಡ ಸಂಗತಿ. ಪುರಾಣಕ್ಕಿಂತಲೂ ತುಳು ಭಾಷೆ ಯಕ್ಷಗಾನ ತುಂಬ ಕಷ್ಟ ಕಲಾವಿದರಿಗೆ. ಆ ಪಾತ್ರವನ್ನು ನಾವು ಚಿತ್ರಣ ಮಾಡಬೇಕಲ್ಲ, ಯಾವುದು ಹಿಂದೆ ಮುಂದೆ ಯಾವ ಕವಿ ಅದನ್ನು ಹೇಳುವುದಿಲ್ಲ. ಆ ಪ್ರಸಂಗಗಳು ಬರೆದವನಿಗೂ ಕೂಡ ಆ ಕಲ್ಪನೆ ಇರುವುದಿಲ್ಲ. ಒಬ್ಬ ಅರಸ, ಅವರಿಗೆ ಇಬ್ಬರು ಹೆಂಡತಿಯಂದಿರು, ಮೂರು ಮಂದಿ ಮಕ್ಕಳು, ಇವರು ವನಪಾಲಕರು ದೂರು ಕೊಟ್ಟರು, ಬೇಟೆಗೆ ಹೋದ, ಹುಲಿ ಹಾರಿತು, ಇಷ್ಟು ಹೇಳ್ತಾರೆ. ಅದನ್ನು ಚಿತ್ರಣ ಮಾಡಬೇಕಲ್ಲ ಆ ಪಾತ್ರವನ್ನು. ನಾನು ಅರಸಂತ ನೋಡುವವರಿಗೆ ಗೊತ್ತಾಗಬೇಕಲ್ಲ, ಪ್ರೇಕ್ಷಕರಿಗೆ. ಬರೀ ಓದಿ ವರದಿ ವಾಚನ ಮಾಡಿದಾಗೆ ಓದಿ ಹೇಳೋದಿದ್ರೆ ಹೇಳ್ಬೋದು, ಒಂದು ಊರಿನಲ್ಲಿ ಒಬ್ಬ ಅರಸ ಇದ್ದ, ಅರಸ ವನಪಾಲಕರು ದೂರು ಕೊಟ್ಟರು, ಬೇಟೆಗೆ ಹೋದ. ಈ ಪಾತ್ರವನ್ನು ಚಿತ್ರಣ ಮಾಡೋದಕ್ಕೆ ಕಲಾವಿದನಿಗೆ ತುಂಬ ಕಷ್ಟ. ನಾನು ಎರಡರಲ್ಲೂ ಪರಿಪೂರ್ಣ ಅಲ್ಲ. ಪೌರಾಣಿಕದ ಅನುಭವವೂ ಇದೆ ನನಗೆ, ತುಳು ಪ್ರಸಂಗದ್ದು ಇದೆ. ಪೌರಾಣಿಕಕ್ಕೆ ಹಿಂದಿನವರು ಮಾಡಿಕೊಟ್ಟಂಥ ಒಂದು ಹಿನ್ನೆಲೆ ಚೌಕಟ್ಟಿದೆ. ಇದಕ್ಕೆ ಹಾಗೇನಿಲ್ಲ, ನಾವು ಮಾಡಬೇಕು, ನಾವು ಪೋಷಣೆ ಆ ಪಾತ್ರವನ್ನು ಪೋಷಣೆ ಮಾಡಬೇಕು, ಜೀವ ತುಂಬಬೇಕು, ಪರಿಣಾಮ ಕೊಡಬೇಕು ನೋಡುಗರಿಗೆ. ಹಾಗೆ ವ್ಯತ್ಯಾಸಗಳು ಇದ್ದೇ ಇದೆ. ನಾನು ಕೂಡ ಅದನ್ನು ಮಾಡ್ತೇನೆ. ಹಾಗೆ ನನ್ನ ಮೇಲೆ ಆರೋಪ ಇದೆ, ಆರೋಪವಿದೆ, ನಿರೀಕ್ಷೆ ಇದೆ ಜನರದ್ದು. ಸರಪಾಡಿಯವರ ಪಾತ್ರ ಏನಾದರೂ ಇವತ್ತೊಂದು ರಾಜಕೀಯ ಮಾತಾಡದೆ ಬಿಡುವುದಿಲ್ಲ ಅವರು ಅಂತ ಹೇಳ್ತಾರೆ. ನೋಡಿ, ಇದೊಂದು ಮಾಧ್ಯಮ, ಯಕ್ಷಗಾನ ಎನ್ನುವುದು ಮಾಧ್ಯಮ. ತಪ್ಪ ಅಂತ ಕೇಳಿದರೆ ತಪ್ಪೇ, ಸರಿ ಅಂತ ಕೇಳಿದರೆ ಸರಿಯೇ. ಜನರಿಗೆ ಬೋಧನೆ ಕೊಡುವಂಥದ್ದು, ಸಂದೇಶ ತಲುಪಿಸಬೇಕಾದ್ದು ಇದು ಯಕ್ಷಗಾನ ಮಾಧ್ಯಮ ಅಂತ. ಪ್ರಸ್ತುತ ಕಾಲಘಟ್ಟದಲ್ಲಿ ಒಂದು ವಿಶೇಷವಾದ ಏನಾದರೂ ಒಂದು ಸಮಾಜಕ್ಕೆ ಪರಿಣಾಮ ತಟ್ಟಿದಂಥ ವಿಚಾರವನ್ನು ಇವು ಉಲ್ಲೇಖ ಮಾಡಿದರೆ ತಪ್ಪೇನು? ರಾಮಾಯಣಕ್ಕೆ ಈಗಿನ ಜಯಲಲಿತನನ್ನು ಹೋಗಿ ಸೇರಿಸುವುದಲ್ಲ, ಆ ಸಂದರ್ಭ ಸನ್ನಿವೇಶಕ್ಕೆ ಪೂರಕವಾದಿದ್ದರೆ ಹೇಳಿದರೆ ತಪ್ಪೇನು? ಅಭಾಸ ಆಗಬಾರ್ದು. ಹೇಳಿ ಅದು ಏನಾದರ ಇದೇ ಹೋಯಿತು ಅಂತ ಹೇಳುವ ರೀತಿಯಲ್ಲಿ ಆಗಬಾರ್ದು. ವರ್ತಮಾನ ಕಾಲದಲ್ಲಿ ಆಗುವಂಥ ವಿಚಾರಗಳು ಒಂದು ಪರಿಣಾಮಕಾರಿಯಾದ ವಿಷಯವನ್ನು ಯಾಕೆ ಹೇಳಬಾರ್ದು? ಕತೆಗೆ ಲೋಪ ಆಗದಂತೆ, ಪಾತ್ರಕ್ಕೆ ಲೋಪ ಆಗದಂತೆ ಅದನ್ನು ಹೇಳಿದ್ರೇನು? ಅದು ಈಗಕ್ಕೆ ಬರುವುದು ಯಾಕೆ? ಆವತ್ತಂಥದ್ದು ಆಗಿರಲೂಬಹುದು ಎಂದು ಭಾವಿಸಿಕೊಂಡ್ರೆ ಏನಾಗ್ತದೆ? ತಪ್ಪು ಅಂತ ಹೇಳಿದರೆ ತಪ್ಪು, ಸರಿ ಅಂತ ಹೇಳಿದರೆ ಸರಿ. ತೀರಾ ಅನವಶ್ಯಕವಾಗಿ ಯಾವುದೋ ಒಂದನ್ನು ವಿಚಾರವನ್ನು ಎಳೆದು ತಂದು ಅದಕ್ಕೆ ತುರುಕಿಸಿ ಅದನ್ನು ಕಲಸುಬೇಲುಗರ ಮಾಡಿ ಹಾಳು ಮಾಡುವುದು ಸರಿಯಲ್ಲ. ತೀರಾ ಅನಿವಾರ್ಯ ಅಂತ ಹೇಳಿದರೆ ಮಾಡ್ಬೋದು ಅಂತ ನಾನು ಹೇಳ್ತೇನೆ, ಸಮರ್ಥನೆ ಮಾಡ್ತೇನೆ ನಾನು. ಅಂದರೆ ನನಗೂ ಕೂಡ ಅಪವಾದ ಇದೆ, ರಾಜಕೀಯ ವಿಶ್ಲೇಷಣೆ ಮಾಡ್ತೇನೆ ಅಂತ ಹೇಳಿ. ನನ್ನ ವೇದಿಕೆ ಅದೇ ಅಲ್ವಾ?
ನೋಡಿ, ನಮ್ಮ ಕುಟುಂಬದಲ್ಲಿ ಕೂಡ ದೊಡ್ಡ ವಿದ್ಯಾವಂತರು ಯಾರೂ ಇರಲಿಲ್ಲ. ನನಗೆ ರಕ್ತಗತವಾಗಿ ಏನೋ ಕಲಿಯುವುದರಲ್ಲಿ ಆಸಕ್ತಿ ಇತ್ತು. ನಾನು ತರಗತಿಯಲ್ಲಿ ಕಲಿಯುವುದು ಉತ್ತಮ ಒಬ್ಬ ವಿದ್ಯಾರ್ಥಿ ಅಂತ ಗುರುಗಳು, ಅಂದರೆ ನಾನು ಒಂದು ಮಧ್ಯದಲ್ಲಿ 7ನೇ ತರಗತಿಯಲ್ಲಿ ಇರುವಾಗ ಒಂದು 20 ದಿವಸ ಶಾಲೆಗೆ ಹೋಗಲಿಲ್ಲ ನಾನು. ನಮ್ಮ ಅಲ್ಲಿ ಹತ್ತಿರದ ಭೂಮಾಲೀಕರು ನನ್ನನ್ನು ಕರ್ಕೊಂಡು ಬೆಂಗಳೂರು ಎಲ್ಲ ಸುತ್ತಾಟಕ್ಕೆ ಹೋದರು. ನನಗೂ ಆವಾಗ ಒಂದು ಆಸೆ, ಒಂದು ಬಸ್ ಇದರಲ್ಲಿ ತಿರುಗಾಟ ಮಾಡೋದು. 20 ದಿವಸ ಶಾಲೆಗೆ ಹೋಗಲಿಲ್ಲ. ಮನೆಗೆ ದೂರು ಬಂತು, ಅವನು ಕಲಿಯೋದ್ರಲ್ಲಿ ಹುಷಾರಿದ್ದಾನೆ, ಅವನಿಗೆ ಕಲಿಸಿ, ಯಾಕೆ ಹೀಗೆ ಅವನು ರಜೆ ಮಾಡಿ ಶಾಲೆಗೆ ಬರುವುದಿಲ್ಲ ಅಂತ ಹೇಳಿ ಶಾಲೆ ಅಧ್ಯಾಪಕರು ಮನೆಗೆ ಕಲಿಸಿಕೊಟ್ಟದ್ದು ಇದೆ. ನನಗೆ ಪೂರ್ಣವಾದ ನೆನಪು ಬರುವುದಿಲ್ಲ ನಾನು. ಹಾಗಂತೇಳಿ ಬಾಲ್ಯದಲ್ಲಿ ಕಲಿಯೋದ್ರಲ್ಲಿ ನಾನು ಉತ್ತಮನಿದ್ದೆ ಎನ್ನುವುದನ್ನು ಶಿಕ್ಷಕರು ಆ ಬಳಿಕವೂ, ನಾನು ಶಾಲೆ ಬಿಟ್ಟ ಬಳಿಕವೂ ನನ್ನಲ್ಲಿ ಹೇಳ್ತಿದ್ದರು, ನೀನು ಇಷ್ಟು ಹೆಸರು ಮಾಡ್ತಿದ್ದ ನಮಗೆ ಗೊತ್ತಿಲ್ಲ ಮಾರೆ, ಶಾಲೆಯಲ್ಲಿ ಚುರುಕಿದ್ದೆ, ನೀನು ಏನೋ ಕಲಿತು ಬೇರೆ ವಿಭಾಗಕ್ಕೆ ಹೋಗ್ಬೋದು ಅಂತ ನಾವು ಭಾವಿಸಿದ್ದೆವು, ಯಕ್ಷಗಾನದಲ್ಲಿ ಹೆಸರು ಮಾಡಿದ್ವಿ ಅಂತ ಹೇಳಿದಾಗ ಒಂದು ಧನ್ಯತೆ ಆಗ್ತದೆ ನಮಗೆ ಅವರ ಬಾಯಿಂದ ಕೇಳಿದಾಗ. ಈಗ ಈಗ ಎಲ್ಲ ಸಹಕಾರ ಇದೆ, ಆವಾಗ ಇರಲಿಲ್ಲ. ಆವಾಗಂದರೆ ನಾವು ಮನೆ ಒಂದು ಲೆಕ್ಕಕ್ಕೆ ಇಲ್ಲದ ಹಾಗೆ. ನಾವು ನಮ್ಮ ತಾಯಿಗೆ 7 ಮಂದಿ ಮಕ್ಕಳು, 4 ಗಂಡು 3 ಹೆಣ್ಣು. ನಾನು ಶಾಲೆ ಬಿಟ್ಟ ಬಳಿಕ ಹೇಳೋದಕ್ಕೆ ಮಗ ಆಟದಲ್ಲಿದ್ದೇನೆ, ಯಕ್ಷಗಾನದಲ್ಲಿದ್ದೇನೆ. 6 ತಿಂಗಳ ತಿರುಗಾಟದಲ್ಲಿ ಮನೆಗೆ ಅಪರೂಪಕ್ಕೆ 2 ತಿಂಗಳೊಮ್ಮೆ 3 ತಿಂಗಳಿಗೊಮ್ಮೆ ಬರುವುದು, ನಮಗೊಂದು ಬೇರೆ ಬೇರೆ ಊರಿಗೆ ಹೋಗೋದು. ಆದರೆ ನನಗೆ ಆವಾಗಲೇ ತುಡಿತ ಇತ್ತು, ಯಕ್ಷಗಾನದಲ್ಲಿ ಏನಾದರೂ ಒಂದು ಮಾಡಬೇಕು, ಬರೀ 10 ರೊಟ್ಟಿಗೆ 11 ಆಗಬಾರ್ದು, ಏನಾದರೂ ಸಾಧನೆ ಮಾಡಬೇಕೆನ್ನುವಂತಹ ಒಂದು ಇರಾದೆ ಇತ್ತು. ಯಾವುದು ದಿನಪತ್ರಿಕೆಯನ್ನು ಓದಿ ಅದರಲ್ಲಿ ಸಿಕ್ಕಿದಂಥ ವಿಷಯವನ್ನು ಅವತ್ತೇ ರಂಗದಲ್ಲಿ ಪ್ರಸ್ತುತಪಡಿಸ್ತಿದ್ದೆ. ಕೆಲವರು ಅದೆಲ್ಲ ಯಾಕೆ ಹೇಳುವುದು, ಅದು ಯಾಕೆ ಹೇಳುವುದಂದರೆ ನನಗೆ ಅದು ಬೇಕಿತ್ತು ಅಂತ ಮನೋಸ್ಥಿತಿ ನನ್ನದು. ನಾನು ಬಾಲ್ಯದಲ್ಲಿರುವಾಗ ಕೇದಗಡಿ ಗುಡ್ಡಪ್ಪ ಗೌಡರದೊಬ್ಬರು ಪ್ರಸಿದ್ಧ ವೇಷಧಾರಿ ಕಟೀಲು ಮೇಳದಲ್ಲಿದ್ದರು. ಅವರ ಕರ್ಣನ ಪಾತ್ರ, ನನ್ನದು ಶಲ್ಯನ ಪಾತ್ರ. ಅಲ್ಲಿ ಕರ್ಣ ಮತ್ತು ಶಲ್ಯನಿಗೆ ಒಂದು ವಾಗ್ವಾದ ಆಗ್ತದೆ. ಆ ಸಂದರ್ಭದಲ್ಲಿ ಅವರು ಎಷ್ಟೋ ವರ್ಷದ ಅನುಭವಿ, ಮಾತಿನ ಮೂಲಕ ಅವರಿಗೆ ತೊಡಕಾಯಿತು. ನನ್ನ ಮಾತು ಅವರಿಗೆ ಪೂರಕವಾಗಿ ಬರಲಿಲ್ಲ. ಬರಲಿಲ್ಲ ಅಂದರೆ ನಾನು ಅದನ್ನು ವಾದಿಸಿದೆ, ನಾನು ದಾರಿ ತಪ್ಪಿ ಮಾತಾಡಿದಲ್ಲ, ನನ್ನದು ಸ್ವಂತವನ್ನು ಹಾಕಿ ಅವರ ಮಾತನ್ನು ಖಂಡಿಸೋಕ್ಕೆ ಹೋದೆ. ಮರುದಿವಸ ಅದೇ ಪ್ರಸಂಗ ಬಂತು. ಆವಾಗ ಅವರು ಹೇಳಿದರು, ಅಶೋಕಣ್ಣ ಇವತ್ತು ಒಂದು ಹೊಂದಾಣಿಕೆಯಲ್ಲಿ ಹೋಗು, ನಿನ್ನೆ ಹೇಗೆ ಆಗೋದು ಬೇಡ ಅಂತ ಹೇಳಿ. ಅಂದರೆ ಆವಾಗ ನನಗೊಂದು ಆ ತುಡಿತಿತ್ತು, ಒಂದು ರಂಗದಲ್ಲಿ ಏನಾದರೂ ನಮ್ಮದಾದಂಥ ಪ್ರತಿಭೆಯನ್ನು ತೋರಿಸಬೇಕು ಅಂತ. ಅದು ಬಾಲ್ಯದಲ್ಲಿ ಅದು ರಕ್ತಗತವಾಗಿ ಬಂದದ್ದು ಏನೋ, ಬದುಕಿನಲ್ಲಿ ಹಾಗೆ ಬಂತು, ಸಮಾಜದಲ್ಲಿ ಹಾಗೆ ಬೆಳವಣಿಗೆ ಆಯಿತು, ರಂಗದಲ್ಲೂ ಹಾಗೆ ಆಯಿತು, ಜೀವನದಲ್ಲೂ ಹಾಗೆ ಆಯಿತು. ಯಾವುದು ಸವಾಲು ಅಂತ ಇದೆಯೋ ಅದನ್ನು ಸ್ವೀಕರಿಸುವಂಥ ಮನೋಭಾವ ನನ್ನದು. ನಾನು ಅನೇಕ ಜನಪರ ಹೋರಾಟಗಳಲ್ಲಿ ಭಾಗವಹಿಸಿದವ. ಜನ ವಿರೋಧಿ ಯಾವುದು ಉಂಟು ಅದರಲ್ಲಿ ಧಾರ್ಮಿಕವಾಗಿ ಹೇಳುವುದಿದ್ರೆ ಅಯೋಧ್ಯೆ ಶ್ರೀರಾಮ ಮಂದಿರ ವಿವಾದದ ಸಂದರ್ಭದಲ್ಲಿ ಅಲ್ಲಿಗೆ ಕರಸೇವಕರಾಗಿ ಹೋಗಿ ಅಯೋಧ್ಯೆಯಲ್ಲಿ 10 ದಿವಸ ಇದ್ದೆ ನಾನು. ಅದು ದತ್ತಪೀಠ ಇರ್ಬೋದು, ರಾಮಸೇತು ಇರ್ಬೋದು, ಇದರಲ್ಲಿ ಸಕ್ರಿಯನಾಗಿ ಇಲ್ಲಿ ಮೇಳದಲ್ಲಿ ಕಲಾವಿದನಾದರೂ ಇಂಥ ಸಾಮಾಜಿಕ ಒಂದು ಧಾರ್ಮಿಕ ವಿಚಾರಗಳು ನಮ್ಮ ಸಮಾಜಕ್ಕೆ, ಧರ್ಮಕ್ಕೆ ಅದರಿಂದ ಅನ್ಯಾಯ ಆಗ್ತದೆ ಅಂದರೆ ಅಲ್ಲಿಗೆ ನಾನು ಧಾವಿಸಿ ಹೋಗ್ತೇನೆ. ಇದು ನನ್ನ ಒಂದು ರಕ್ತಗತವಾಗಿ ಬಂದಂಥ ಗುಣಗಳು. ಪ್ರಶಸ್ತಿ ಎನ್ನುವುದು ಒಂದು ಕೃತಜ್ಞ ಸಮಾಜ ಕೊಡುವಂಥದ್ದು. ನಾವು ಪ್ರಶಸ್ತಿಗಾಗಿ ಕೆಲಸ ಮಾಡಿದ್ದು ಅಲ್ವೇ ಅಲ್ಲ, ಸರ್ವತಾ ಅಲ್ಲ. ಆ ಪ್ರಶಸ್ತಿ ಸಿಗುವಂಥ ಸಂದರ್ಭದಲ್ಲಿ ಕೊಟ್ಟರು. ಈಗ ನನ್ನ ನಿಜ ನಾನು ಅನುಭವಿಸಬೇಕಾದಂತಹ ನನ್ನ ವಯಸ್ಸು ಪೂರ್ಣ ಪ್ರಮಾಣದ ನಿವೃತ್ತಿ ಅಲ್ಲದೆ ಇನ್ನೂ ಬೆಳವಣಿಗೆಗೆ ಅವಕಾಶ ತುಂಬ ಇಲ್ಲ, ಇನ್ನೂ ಹೆಚ್ಚು ಮುಂದೆ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಈ ಕಾಲಘಟ್ಟದಲ್ಲಿ ಸಿಕ್ಕಿದಾಗ ಅದನ್ನು ಅನುಭವಿಸುವಂಥ ಒಂದು ಸುಯೋಗ. ಇನ್ನು 80 ವರ್ಷ 90 ವರ್ಷ ಮಲಗಿದಲ್ಲಿ ಇದ್ದಾಗ ಮರಣೋತ್ತರ ಪ್ರಶಸ್ತಿ ಇಂಥದ್ದನ್ನೆಲ್ಲ ಕೊಟ್ಟರೆ ಏನು ಸುಖ? ಜೀವಂತದಲ್ಲಿರುವಾಗ 4 ಮಂದಿ ಕರೆದು ಮಾತಾಡುವಾಗ ನಮಗೆ ಧನ್ಯತೆ ಬರ್ತದೆ. ಈ ಪ್ರಶಸ್ತಿ ಸುಮ್ಮನೆ ಬರಲಿಲ್ಲ, ಇದರ ಹಿಂದಿರುವಂತಹ ಪ್ರಶಸ್ತಿಗಾಗಿ ಅಲ್ಲ, ನಾವು ಪಟ್ಟಂತಹ ಬವಣೆ. ಊಟ ಮಾಡದ ದಿನಗಳಿರ್ಬೋದು ಮೇಳದಲ್ಲಿ ಇರುವಾಗ, ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗುವಾಗ ಅಲ್ಲಿ ವ್ಯವಸ್ಥೆಗಳಿಲ್ಲದೆ ಊಟ ಮಾಡದ ದಿನವೂ ಇದೆ. ನಾವು ಊಟ ಮಾಡಲಿಲ್ಲ ಅಂತ ಹೇಳಿ ರಂಗದಲ್ಲಿ ಹೋಗಿ ನಾನು ವೇಷ ಮಾಡೋದಿಲ್ಲ ಅಂತ ಕೂತ್ಕೊಳ್ಳಿಲ್ಲ. ವೇಷ ಮಾಡಿದ್ದೇವೆ, ಸಿಕ್ಕಿದ ವೇಷವನ್ನು ಮಾಡಿದ್ದೇವೆ, ಕಷ್ಟಪಟ್ಟಿದ್ದೇವೆ. ನಿದ್ದೆ ಬಿಟ್ಟು 3-4 ದಿವಸ ನಿದ್ದೆ ಬಿಟ್ಟು ವೇಷ ಮಾಡಿದ್ದೇವೆ, ಆ ಕಷ್ಟವನ್ನು ಪಟ್ಟಿದ್ದೇವೆ. ಸುಖ ಅಲ್ಲ, ಸುಖ ತುಂಬ ಸಿಗಲಿಲ್ಲ. ಯಕ್ಷಗಾನಕ್ಕೆ ಒಂದು ಒಳ್ಳೆಯ ದಿನಗಳು ಬಂದದ್ದು ಇತ್ತೀಚೆಗೆ, ಒಂದು 10, 20, 10, 15 ವರ್ಷಗಳ ಇತ್ತೀಚೆಗೆ. ಮೊದಲು ಕಲಾವಿದ ಸುಖಿ ಅಲ್ಲ, ಮೇಳದ ತಿರುಗಾಟ ಮಾಡಿದ ಕಲಾವಿದ. ಅವ ಬೇರೆ ವೃತ್ತಿಯಲ್ಲಿ ಇದ್ದುಕೊಂಡು ಯಕ್ಷಗಾನಕ್ಕೆ ಹೋಗಿ ಒಂದೆರಡು ದಿವಸ ವೇಷ ಮಾಡಿದವನ ವಿಚಾರ ಅಲ್ಲ. ಪೂರ್ಣ ಪ್ರಮಾಣದ ನಾವೆಲ್ಲ ಪೂರ್ಣ ಪ್ರಮಾಣದಲ್ಲಿ ಯಕ್ಷಗಾನಕ್ಕೆ ತೊಡಗಿಸಿಕೊಂಡವರು. ನಮ್ಮ ಬದುಕಿ ಯಕ್ಷಗಾನವೇ ಬದುಕು, ನಮ್ಮ ಉಸಿರೇ ಯಕ್ಷಗಾನ. ನಾವೆಲ್ಲ ಅಷ್ಟು ಕಷ್ಟಪಟ್ಟಿದ್ದೇವೆ. ಅದು ಕಷ್ಟ ಏನು ಅಂತ ಈಗ ಹೇಳುವಂಥದ್ದಲ್ಲ, ಅಷ್ಟು ಅನುಭವಿಸಿದ್ದೇವೆ. ವಾಹನ ಯಾವುದು ಇನ್ಶೂರೆನ್ಸ್ ಇಲ್ಲದಂಥ ವಾಹನ ಅದರಲ್ಲಿ ತೆರಳೋದು. ಬೆಳ್ಮನ್ ಮೇಳ ಅಂತ ಇದ್ದಿತ್ತು, ಶೇಖರ್ ಬಿ ಶೆಟ್ಟಿ ಬೆಳ್ಮನ್ ಮೇಳ. ಅವರು ಕಡಿಮೆ ಬಾಡಿಗೆ ವ್ಯಾನನ್ನು ಮಾಡಿದ್ರು, ಅದಕ್ಕೆ ಇನ್ಶೂರೆನ್ಸ್ ಇಲ್ಲ, ಯಾವ ಸುಡುಗಾಡಿಲ್ಲ. ನಾವೆಲ್ಲ 10-15 ಮಂದಿ ಮಂಗಳೂರು ಆಕಾಶವಾಣಿ ಹತ್ತಿರ ಅಪಘಾತಕ್ಕೀಡಾದೆವು. ಕೆಲವರು ಅಂಗವೈಕಲ್ಯರಾದರು, ಕೆಲವರು ಸತ್ತು ಹೋದರು. ನಮಗೆ ಯಾವುದು ಬಿಡಿಗಾಸು ಸಿಗಲಿಲ್ಲ. ಮೇಳದ ಯಜಮಾನ ಸತ್ತೋದರು. ಔಷಧೋಪಚಾರ ಮಾಡೋದಕ್ಕೂ ಯಾರು ಮುಂದೆ ಬಂದವರಿಲ್ಲ. ಇದೆಲ್ಲ ನಾವು ಪಟ್ಟಂಥ ಪರಿಶ್ರಮ, ತ್ಯಾಗಗಳು. ಈಗ ಪ್ರಶಸ್ತಿ ಬಂದಾಗ ಮನಸ್ಸಿಗೆ ಸಂತೋಷ ಇರ್ತಲ್ಲ, ನಾವು ಅವತ್ತು ಪಟ್ಟಂಥ ಕಷ್ಟಕ್ಕೆ ಈಗ ಸಿಕ್ಕಿದ್ದು ಅಂತ.